ಒಂದಿಷ್ಟು ನಿರ್ಧಾರಗಳನ್ನು ಮಾಡಿದ್ದಾರೆ. Like Indus River Treaty of 1960, 1960, after 9 years, 9 ವರ್ಷ ಆದ ನಂತರ ಒಪ್ಪಂದ ಎರಡು ದೇಶಗಳ ಮಧ್ಯೆ ನಡೆದಿದ್ದಂಥದ್ದು. ಅದನ್ನು ಕ್ಯಾನ್ಸಲ್ ಮಾಡೋದು, ವೀಸಾ ಕ್ಯಾನ್ಸಲೇಷನ್ಸು, ಅಟಾರಿ ಆ್ಯಂಡ್ ವಾಘಾ ಬಾರ್ಡ್ರನ್ನು ಬಂದ್ ಮಾಡಿಬಿಡೋದು, ಎಲ್ಲ ತೀರ್ಮಾನ ಮಾಡಿದ್ದಾರೆ. That's one side. ಇನ್ನೊಂದು ಕಡೆ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಇವರು ಯಾವ ಬಿಲದಲ್ಲಿ ಅಡಗಿದ್ರೂ ಸರಿ ಅವ್ರನ್ನ ಹೊರಕ್ಕೆ ಎಳ್ಕೊಂಬಂದು ಹೊಡಿತೀವಿ. ಇವರು ಅಂದರೆ ಉಗ್ರರು ಊಹೆಯನ್ನು ಮಾಡದಂತಹ ಶಿಕ್ಷೆಯನ್ನು ಅನುಭವಿಸ್ತಾರೆ ಅಂತ ಪ್ರಧಾನಿ ಇವತ್ತು ಬಿಹಾರದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಪಂಚಾಯತ್.
I say to the whole world, India will identify, track and punish every terrorist and their backers. We will pursue them to the ends of the earth. India's spirit will never be broken by terrorism.
ಹಾಗೆ ನೋಡಿದ್ರೆ ಭಾರತದ ಪ್ರಧಾನಿಗಳು ಇಡೀ ಕಾರ್ಯಕ್ರಮದಲ್ಲಿ ಸೇರಿದ ಸಾವಿರಾರು ಜನರನ್ನು ನಿಲ್ಲಿಸಿ ಸುಮಾರು ಒಂದು ನಿಮಿಷದ ಮೌನವನ್ನು ಮೌನಾಚರಣೆ ಮಾಡ್ತಾರೆ. ನಂತರ ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಬಿಹಾರದ ಮಣ್ಣಿನಲ್ಲಿ ನಿಂತು ಇಡೀ ಪ್ರಪಂಚಕ್ಕೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಭಯೋತ್ಪಾದಕ ಸಂಚುಕೋರನನ್ನು ಪತ್ತೆ ಹಚ್ತೀವಿ, ಅವನು ಎಲ್ಲಿದ್ದಾನೆ ಅಂತ ಗುರುತು ಹಾಕಿ ಹೆಕ್ಕಿ ತೆಗಿತೀವಿ, ನಂತರ ಅವನನ್ನು ಈ ಭೂಮಿಯ ಕೊನೆಯವರೆಗೂ ಅಟ್ಟಿಸ್ಕೊಂಡು ಹೋಗ್ತೀವಿ. We will go till the end of the earth ಅಂತ ಹೇಳ್ತಾರೆ. ಮೋದಿ ಮಾತಿಗೆ ಬೆಂಬಲ ವ್ಯಕ್ತಪಡಿಸಿರೋ MIM ಮುಖ್ಯಸ್ಥ, do not trust this fellow. I don't know why these people are given importance ನಮ್ಮ ದೇಶದಲ್ಲಿ. ನಮ್ಮ ದೇಶದಲ್ಲಿ ಇವೆ ಈ ಪುಡಿ ರೌಡಿಗಳಿಗೆ ಜಾಡ್ಸ್ ಒದ್ರೆ ಅಳಕ್ಕೆ ಅವ್ರ ಮನೆಯಲ್ಲಿ, ಅವ್ರ ಮನೆ ಇರೋ ಬೀದಿನಲ್ಲಿರೋ ನಾಯಿನೂ ಬರಲ್ಲ. ಆದರೆ ಅವ್ರು ಆಡೋ ರೀತಿ ನೋಡ್ಬಿಟ್ರೆ ಅವ್ರ ನಾಯಕತ್ವದ ಸ್ಟೈಲನ್ನು ಡೆಲ್ಲಿಲಿ ಕೂತ್ಕೊಂಡು ಅಪಾಪ ನಾಳೆ ದೇಶನೇ ತಮ್ಮ ಮುಷ್ಟಿಲಿ ಹಿಡಿದು ಬಿಡ್ತಾರೆ ಅನ್ನೋ ಥರ ಆಡ್ತಾರೆ. ಬರೀ
ನನ್ ಭವಿಷ್ಯ ಹೇಳ್ತಾನೆ ನೀನು. ಏ, ಇದೇನು ಗೊತ್ತೇನೋ? ತೋಳಲ್ವ ಕಣೋ, ತೊಲೆ ತೊಲೆ.
ಈ ಪೊಗರ್ ನಾಯಕರುಗಳೇ ಜಾಸ್ತಿ ನಮ್ಮ ದೇಶದಲ್ಲಿ. ಬರೀ ಪೊಗರ್ ನಾಯಕರುಗಳು, ಏನೂ ಮಾಡ್ಕೊಳಕ್ಕಾಗದೆ ಇದ್ದವು ಏನೇನೋ ಮಾಡ್ಬಿಡೋ ಥರ ಮಾತಾಡ್ತಾರೆ.
ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು.
ಕರ್ನಾಟಕದಲ್ಲೂ ಇದ್ದಾರೆ.